ನಮಸ್ಕಾರ, ಇದು Vishwambhara TV. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀಮತಿ ವಸುಧಾ ಶರ್ಮಾ, ಹಳೆ ಇಕ್ಕೇರಿ ಸಾಗರ, ಖ್ಯಾತ ಹಿಂದೂಸ್ತಾನಿ ಗಾಯಕರು. ಅದೇ ರೀತಿ ಅವರ ಪತಿಯಾಗಿರುವ ಶ್ರೀ ನರಸಿಂಹಮೂರ್ತಿ ಶರ್ಮಾ, ಹಳೆ ಇಕ್ಕೇರಿ ಸಾಗರ, ಖ್ಯಾತ ಮೃದಂಗ ವಾದಕರು. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ತಾವಿವತ್ತು ದಂಪತಿ ಸಹಿತರಾಗಿ ನಮ್ಮ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು Vishwambhara TVಗೆ ಅತ್ಯಂತ ಒಂದು ಸಂತಸದ ಕ್ಷಣವಾಗಿದೆ. ಹಾಗಾಗಿ ತಮ್ಮ ಇಬ್ಬರನ್ನ ಆತ್ಮೀಯವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ವಸುಧಕ್ಕ, ತಾವು ಕಳೆದ ಒಂದು 35-40 ವರ್ಷಗಳಿಂದ ಸಂಗೀತ ಅಭ್ಯಾಸದಲ್ಲಿ ತೊಡಕೊಂಡು ಸಂಗೀತದ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಬಾಲ್ಯದಲ್ಲಿ ನಿಮ್ಮ ಸಂಗೀತದ ಆಸಕ್ತಿ ಹೇಗಿತ್ತು? ಅದರ ನಂತರ ಏನು ವೈವಾಹಿಕ ಜೀವನದಲ್ಲಿ ಸಂಗೀತದ ಪಯಣ ಹೇಗೆ ಸಾಗ್ತು?
ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಗೋಳ್ಗೋಡು ನಮ್ಮೂರು. ಸುತ್ತಲೂ ಹಸಿರಿನ ಕಾನನದ ಪರಿಸರ, ಮತ್ತೆ ತಂದೆ ತಾಯಿ ಚಿಕ್ಕಪ್ಪಂದಿರು ಎಲ್ಲರ ಕೂಡು ಕುಟುಂಬ, ಒಳ್ಳೆಯ ಸುಸಂಸ್ಕೃತ ಮನೆತನ ನಮ್ಮದು. ಅಲ್ಲಿ ಪ್ರತಿದಿನ ಬೆಳಿಗ್ಗೆ ಉದಯ ರಾಗದಿಂದ ಪ್ರಾರಂಭ, ತಾಯಿಯ ಬಾಯಲ್ಲಿ ಉದಯ ರಾಗವನ್ನ ಕೇಳ್ತಾ ಬೆಳೆದವಳು ನಾನು. ಸಹಜವಾಗಿ ಆ ಸುಸಂಸ್ಕೃತ ವಾತಾವರಣ ಬೆಳೆದು ಬಂತು. ನಮ್ಮ ತಂದೆಯವರು ಗಜಾನನ ಹೆಗಡೆ ಅವರು ಹಾರ್ಮೋನಿಯಂ ವಾದಕರು. ಅವರು ಹಾರ್ಮೋನಿಯಂ ನುಡಿಸ್ತಾ ಅಥವಾ ಮನೆಯಲ್ಲಿ ಕಲಾವಿದರು ಬರುವುದಿತ್ತು, ನಾಟಕಗಳ ರಿಹರ್ಸಲ್ ನಡೀತಿತ್ತು. ಅವರೊಟ್ಟಿಗೆ ಆ ಕಲಾ ಕುಟುಂಬದ ಜೊತೆಗೆ ನಾನು ಬೆಳೆದಿದ್ದಕ್ಕೆ ಸಹಜವಾಗಿ ನನಗೆ ಆಸಕ್ತಿಯಲ್ಲಿ ಬಂತು. ನಂತರ ಆ ಆಸಕ್ತಿ ನಮ್ಮ ತಾಯಿಯವರಿಗೆ ನನಗೆ ಶಾಸ್ತ್ರೀಯವಾಗಿ ಸಂಗೀತವನ್ನು ಕಲಿಸ್ಬೇಕು ಅಂತ. ಹಾಗೆ ನನ್ನನ್ನು ಪಂಡಿತ್ ಮೋಹನ್ ಹೆಗಡೆ ಅವರ ಮನೆಯಲ್ಲಿ ಸಂಗೀತ ಕಲಿಕೆಗಾಗಿ ಅಲ್ಲಿ ನನ್ನನ್ನು ಕಳಿಸಿದ್ರು. ಅಲ್ಲೂ ಕೂಡ ಅನೇಕ ದೊಡ್ಡ ವಿದ್ವಾಂಸರುಗಳು ಬಂದು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು. ಆಮೇಲೆ ಪಂಡಿತ್ ಪ್ರಭಾಕರ್ ಭಟ್ ಕೆರೆಕೈ ಅಂತ ಶಿರಸಿಯ ಕೆರೆಕೈಯವರು, ಅವರ ಬಳಿ ನನಗೆ ಸಂಗೀತ ಅಭ್ಯಾಸಕ್ಕಾಗಿ ಕಳಿಸಿದ್ರು.
ಅವರು ಎಷ್ಟು ಉತ್ತಮ ಶಿಕ್ಷಕರು ಅಂದರೆ, ಬಹುಶಃ ಆ ಸಹೃದಯ ವಾತಾವರಣದಲ್ಲಿ ನನಗೆ ಯಾವುದೋ ಒಂದು ಗುರುಗಳಲ್ಲಿ ಶಿಕ್ಷಣವನ್ನು ಮಾಡ್ತಾ ಇದ್ದೇನೆ, ಆ ಶಿಕ್ಷೆ ಅಂತ ಅನ್ನಿಸ್ಲೇ ಇಲ್ಲ. ಸಹಜವಾಗಿ ಸಂಗೀತವನ್ನು ಪ್ರೀತಿಯಿಂದ ಕಲಿಸಿದ್ರು. ನಾನು ಹಾಗೆ ಆಸಕ್ತಿಯಿಂದ, ಯಾಕೆಂದ್ರೆ ಈಗ 30-35 ವರ್ಷದ ಹಿಂದೆ ಸಹಜವಾಗಿ ಸಂಗೀತಕ್ಕಾಗಿ ಅಷ್ಟು ಪೂರಕ ವಾತಾವರಣ ಇಲ್ಲದೆ ಇರೋ ಸಮಯ ಅದು. ಅದಕ್ಕೆ ತಂದೆ ತಾಯಿಗಳಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ಬೇಕು. ಯಾಕೆಂದ್ರೆ ಯಾವುದೇ ಒಂದು ಸಾಮಾಜಿಕ ಮಾತುಗಳನ್ನ ಪರಿಗಣನೆ ಮಾಡದೆ ನನ್ನನ್ನು ಸಂಗೀತಕ್ಕಾಗಿ ಅವರು ಸೇರಿಸಿದ್ರಲ್ಲ, ಅದನ್ನ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ತುಂಬಾ ನಾನು ಅವರಿಗೆ ಋಣಿ ಅಂತ ಹೇಳ್ತೇನೆ. ಹಾಗೆ ನನ್ನ ಗುರುಗಳಿಗೆ ಪಂಡಿತ್ ಮೋಹನ್ ಹೆಗ್ಡೆಯವರು, ಅವರು ತಬಲವಾದಕರು. ಅವ್ರ ಮನೆಯಲ್ಲಿ ಗುರುಕುಲ ಪದ್ಧತಿಯಲ್ಲಿ ನಾನು ಅಭ್ಯಾಸ ಮಾಡ್ತಾ ಇದ್ದೆ. ಅಲ್ಲಿಯ ವಾತಾವರಣ ಕೂಡ ಅವರಲ್ಲಿನೂ ತುಂಬಾ ನಾನು ಕಲಿತೆ. ತಬಲಾ ವಾದನವನ್ನು ಅವರಲ್ಲಿ ನಾನು ಅಭ್ಯಾಸ ಮಾಡಿದೆ. ಅನೇಕ ಹಿರಿಯ ಕಲಾವಿದರಿಗೆ ಅಲ್ಲಿ ಬರುವ ಪ್ರಾಕ್ಟೀಸಿಗೆ ಬರುವ ಕಲಾವಿದರಿಗೆ ನಾನು ಹಾರ್ಮೋನಿಯಂ ಸಾಥ್ ಮಾಡ್ತಾ ಇದ್ದೆ. ಹಾಗೆ ಬೆಳೆದು ಬಂತು. ಹಾಗೆ ಸೀನಿಯರ್ ಪರೀಕ್ಷೆಯಲ್ಲಿ ನಾನು ರಾಜ್ಯಕ್ಕೆ ರ್ಯಾಂಕ್ ಪಡೆದೆ. ಅದು ಅಂದ್ರೆ ಆ ಸಮಯದಲ್ಲಿ, ಈಗ 30-38 ವರ್ಷದ ಹಿಂದೆ ರಾಜ್ಯಕ್ಕೆ ನಾನು ರ್ಯಾಂಕ್ ಪಡೆದಿದ್ದು ನನ್ನ ಹೆಮ್ಮೆ ಅನಿಸುತ್ತೆ. ಯಾಕೆಂದ್ರೆ ಯಾವುದೇ ಸೌಲಭ್ಯಗಳಿಲ್ಲದ ಇರುವ ಸಮಯ ಅದು. ಮಾಧ್ಯಮಗಳ ಸಹಕಾರ ಇಲ್ಲ ಅಂತ ಸಂದರ್ಭದಲ್ಲಿ ಕಷ್ಟಪಟ್ಟು ಕಲ್ತಿದ್ದದು, ಗುರುಮುಖೇನ ಕಲ್ತಿದ್ದು. ಹಾಗೆ ಬೆಳೆದು ನಂತರದಲ್ಲಿ ವೈವಾಹಿಕ ಜೀವನಕ್ಕೆ ನಾನು ಪಾದಾರ್ಪಣೆ ಮಾಡಬೇಕು. ಆ ಸಂದರ್ಭದಲ್ಲಿ ಬಹುಶಃ ಒಂದು ಮಹಿಳೆಗೆ ಹುಟ್ಟು ಹೇಗೆ, ಬಾಲ್ಯ ಯಾವ ರೀತಿ ಇರುತ್ತೋ, ಮರು ಹುಟ್ಟು ಅಂದ್ರೆ ವೈವಾಹಿಕ ಜೀವನದ ನಂತರ. ಅಲ್ಲೂ ಕೂಡ ನನಗೆ ಉತ್ತಮ ಸಂಗೀತ ವಾತಾವರಣ ಇರುವ ಕುಟುಂಬ ನನಗೆ ದೊರಕಿತು. ಅಲ್ಲಿ ಎಚ್ ಎನ್ ನರಸಿಂಹಮೂರ್ತಿಯವರು ಮೃದಂಗ ವಾದಕರು, ನಮ್ಮ ಮಾವ ಕೂಡ ವೇದ ವಿದ್ವಾಂಸರು, ಅವರು ತಬಲಾ ನುಡಿಸ್ತಿದ್ರು. ಒಂದು ಸಂಗೀತ ಸಭೆಯಲ್ಲಿ ಪರಿಚಯ ಆಯಿತು. ಹಾಗೆ ನಾವು ಸಂಗೀತವನ್ನು ಬೆಳೆಸ್ತೇವೆ ಅಂತ ಅವರು ತಮ್ಮ ಮನೆಗೆ ನನ್ನನ್ನು ಕರ್ಕೊಂಡ್ರು. ನಂತರ ಅದೇ ರೀತಿ ಪಂಡಿತ್ ಇಂದುಧರ್ ನಿರೋಡಿಯವರಲ್ಲಿ ನಾನು ಮುಂದಿನ ಅಭ್ಯಾಸವನ್ನು ಪ್ರಾರಂಭ ಮಾಡಿದೆ. ಹೀಗೆ ನಿರಂತರವಾಗಿ ನಿರಂತರ ಪಯಣ, ಸಂಗೀತ ಪಯಣ ನಡೀತಾನೇ ಇದೆ.
ಈಗ ಸಂಗೀತವನ್ನ ಹಾಡುವವರಿಗೆ ಕೇಳುವ ಕಿವಿ ಕೂಡ ಬೇಕು. ಸಭೆಗಳಲ್ಲಿ ಹಾಡುವವರಿಗೆ ಎದುರಿಗೆ ಪ್ರೇಕ್ಷಕರು ಬೇಕಾಗತ್ತೆ. ಆ ಪ್ರೇಕ್ಷಕರು ಬೇಕು ಹೇಳುವ ರೀತಿಯಲ್ಲಿ ನಿಟ್ಟಿನಲ್ಲಿ ನಾನು ಸಂಗೀತ ಶಾಲೆಯನ್ನು ಪ್ರಾರಂಭ ಮಾಡಿದೆ. ಅದು ಬೆಳೀತಾ ಬೆಳೀತಾ ಈಗ 25ನೇ ವರ್ಷ, 25ನೇ ವರ್ಷದ ಸಂಭ್ರಮದಲ್ಲಿ ನಾವಿದ್ದೇವೆ. ನನ್ನ ಗುರುಗಳು ಪಂಡಿತ್ ಪ್ರಭಾಕರ್ ಭಟ್ ಕೆರೆಕೈಯವರು. ಅದಕ್ಕೂ ಮುಂಚೆ ನಮ್ಮ ಮನೆಯಲ್ಲಿ ನಾಟಕದ ರಿಹರ್ಸಲ್ ನಡೀತಾ ಇರುವ ಸಮಯದಲ್ಲಿ ಚಿದಂಬರ ಹೆಗಡೆ ಮಂಗಳೂರು ನನ್ನ ಸುಗಮ ಸಂಗೀತದ ಗುರುಗಳವರು. ನಂತರದಲ್ಲಿ ನಾನು ಶಾಸ್ತ್ರೀಯ ಸಂಗೀತಕ್ಕೆ ಪಂಡಿತ್ ಪ್ರಭಾಕರ್ ಭಟ್ ಕೆರೆಕೈ ಅವರಲ್ಲಿ ಹಾಗೂ ಗುರುಕುಲ ಪದ್ಧತಿಯಲ್ಲಿ ಪಂಡಿತ್ ಮೋಹನ್ ಹೆಗಡೆ ಅವರ ಮನೆಯಲ್ಲಿ ನಾನು ಇದ್ದು ಅಭ್ಯಾಸ ಮಾಡಿದ್ದೆ. ವಿವಾಹದ ನಂತರ ಪಂಡಿತ್ ಇಂದುಧರ್ ನೀರೋಡಿಯವರಲ್ಲಿ ನಾನು ಮುಂದಿನ ಶಿಕ್ಷಣವನ್ನು ಪಡೆದೆ. ಈಗ ಯಾವ ರೀತಿ ಗುರುಕುಲ ಪದ್ಧತಿಯಲ್ಲಿ ನಾನು ಕಲ್ತ್ನೋ ಹಾಗೆ ನಮ್ಮ ಮನೆಯಲ್ಲೂ ಕೂಡ ಗುರುಕುಲ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳು ನಮ್ಮ ವಿದ್ಯಾಲಯದಲ್ಲಿ ಅಭ್ಯಾಸ ಮಾಡ್ತಾ ಇದ್ದು, ನನ್ನ ಮಗ ಮೋಹನ ಶರ್ಮಾ ಕೂಡ ಸಂಗೀತವನ್ನು ಅಭ್ಯಾಸ ಮಾಡ್ತಿದ್ದಾರೆ.
ಅನಂತ ರೆಸಿಡೆನ್ಸಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದು. ಕೇವಲ 12 ಲಕ್ಷ ರೂಪಾಯಿಯಿಂದ 30-40 ಸೈಟ್ಗಳು ಆರಂಭ. ಶಿರಸಿಯಿಂದ 7 ಕಿಲೋಮೀಟರ್ ದೂರದಲ್ಲಿ ಅಂಡಗಿ ರಸ್ತೆಯಲ್ಲಿನ ನುರುಕಲಕೊಪ್ಪ ಗ್ರಾಮದಲ್ಲಿನ ಲೇಔಟ್. 30-40, 30-50 ಅಳತೆಯ ಸೈಟ್ಗಳು ಲಭ್ಯ. ಈಗಾಗಲೇ ಮನೆಗಳನ್ನು ಹೊಂದಿ ಜನವಸತಿ ಇರುವಂತಹ ಲೇಔಟ್ ಇದಾಗಿದೆ. ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ಹೊಂದಿದೆ. ಇನ್ನು ಕೆಲವೇ ಕೆಲವು ಸೈಟ್ಗಳು ಮಾತ್ರ ರಿಯಾಯಿತಿ ದರದಲ್ಲಿ ಮಾರಾಟಕ್ಕಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಈಗ ಪಡೆದಿದ್ದಾರೆ. ಒಟ್ಟಾರೆ ಶಾಲೆ ಕುರಿತಾಗಿ, ವಿದ್ಯಾರ್ಥಿಗಳ ಕುರಿತಾಗಿ, ಸಂಗೀತ ಸೇವೆ ಕುರಿತಾಗಿ ನಿಮ್ಮ ಅನಿಸಿಕೆ?
ಈ ಮಟ್ಟದಲ್ಲಿ ಬೆಳೆಯುತ್ತೆ ಅಂತ ನನಗೆ ಖಂಡಿತವಾಗಿಯೂ ಕಲ್ಪನೆ ಇರಲಿಲ್ಲ. ಸಹಜವಾಗಿ ಬೆಳೀತಾ ಬಂದಂತ ವಿದ್ಯಾಲಯ ಇದು. ಅನೇಕ ವಿದ್ಯಾರ್ಥಿಗಳು ಇಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಸಂಗೀತ ಪರೀಕ್ಷೆಗಳಲ್ಲೂ ಕೂಡ ರ್ಯಾಂಕ್ಗಳನ್ನ ಪಡೆದಿದ್ದಾರೆ. ಅದಕ್ಕಿಂತ ತಾವಾಗಿಯೇ ಈಗ ಕೆಲವಷ್ಟು CD ಹಾಡುಗಳನ್ನು ಅನುಕರಣೆ ಮಾಡೋದಿರುತ್ತೆ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಸ್ವಂತ ರಾಗಗಳನ್ನು ಸಂಯೋಜನೆ ಮಾಡಿ ಹಾಡುವ ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ. ಅನೇಕ ವಿದ್ಯಾರ್ಥಿಗಳು ಚಲನಚಿತ್ರ ಸಂಗೀತ ನಿರ್ದೇಶನವನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗೂ ಶಾಸ್ತ್ರೀಯ ಸಂಗೀತವನ್ನ ಇನ್ನೂ ಅನೇಕ ಕಡೆಗಳಲ್ಲಿ ಅವರು ಕ್ಲಾಸ್ಗಳನ್ನ ಮಾಡಿ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ತುಂಬಾ ಸಂತೋಷ.
ಎಚ್.ಎನ್. ನರಸಿಂಹಮೂರ್ತಿ ಅವರು, ಒಂದು ಮಹಿಳೆ ಮನೆಯ ಕಟ್ಟುಪಾಡುಗಳನ್ನ ಅಥವಾ ಜವಾಬ್ದಾರಿಗಳನ್ನ ನಿರ್ವಹಿಸಿ ಆ ಮನೆಯಿಂದ ಹೊರಗೆ ಒಂದು ಸಾಧಕಿಯಾಗಿ ಹೊರಗೆ ಹೊಮ್ಮಬೇಕುಗಳಾದ್ರೆ ವಿವಾಹಕ್ಕಿಂತ ಮುಂಚೆ ಆಕೆಯ ತಂದೆ ತಾಯಿ ಪೋಷಕರಿರುವುದು, ವಿವಾಹದ ನಂತರ ಸ್ಥಾನದಲ್ಲಿ ನಂತರದ ಸಮಯದಲ್ಲಿ ಒಬ್ಬ ಪತಿಯಾದವನು ಆ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡಿರ್ತಾನೆ. ಹಾಗಾಗಿ ಆ ಒಂದು ಜವಾಬ್ದಾರಿಯನ್ನು ತಾವು ಸಮರ್ಥವಾಗಿ ನಿರ್ವಹಿಸಿದ್ದೇ ಹೇಳೋದನ್ನ ಈ ವಸುಧಾ ಶರ್ಮಾ ಅವರ ಇವತ್ತಿನ ಒಂದು ಸಾಧನೆ ಇಡೀ ಜಗತ್ತಿಗೆ ಹೇಳುವಂತಿದೆ. ತಾವೊಬ್ಬ ಕಲಾವಿದರಾಗಿ ವೇದನಾದ ಪ್ರತಿಷ್ಠಾನ ಹೇಳುವಂತಹ ಸಂಸ್ಥೆಯ ಮೂಲಕ ನಮ್ಮ ರಾಜ್ಯದಲ್ಲಿ ಇರ್ಬೋದು, ಬೇರೆ ಬೇರೆ ರಾಜ್ಯದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೀರಿ. ನಿಮ್ಮ ಅನಿಸಿಕೆ?
ನಾನು ವಸುಧಾ ಅವರಿಗೆ ಹಿಂದಿದ್ದೆ ಅನ್ನೋಕ್ಕಿಂತ ಅದನ್ನು ವಸುಧಾ ಅವರೇ ಹಾಗೆ ಇಟ್ಕೊಂಡ್ರು ಅಂದ್ರೆ ತಪ್ಪಲ್ಲ. ಯಾಕೆಂದ್ರೆ ಒಂದು ಮಹಿಳೆ ಮದುವೆ ಆದ್ಮೇಲೆ ಮಾವನ ಮನೆಗೆ ಹೇಗಿರ್ಬೇಕು ಅನ್ನೋದು ಒಂದು ಮುಖ್ಯ ಆಗಿರುತ್ತೆ. ಈ ನಮ್ಮ ಮನೇಲಿ ಅಂದ್ರೆ ಕೂಡು ಕುಟುಂಬ. ನಮ್ಮಲ್ಲಿ ನಮ್ಮ ಚಿಕ್ಕಪ್ಪವರು ಎರಡು ಜನ ಇದ್ರು, ನಮ್ಮ ತಂದೆ, ನಾವೆಲ್ಲ ಫ್ಯಾಮಿಲಿ ಒಟ್ಟಾರೆ ಒಂದು 17-18 ಜನ ಇದ್ವಿ. ಇವಳು ನಮ್ಮ ಮನೆಗೆ ಬರ್ಬೇಕಿದ್ರೆ 18 ಜನರಲ್ಲೂ ಇವಳು ಹೊಂದಾಣಿಕೆ ಮಾಡ್ಕೊಂಡು ಇದ್ದು ಇವರ ಯಾವುದೇ ಇವ್ರ ಜವಾಬ್ದಾರಿ ಮರೀದೇನೆ ಎಲ್ಲ ಮಾಡಿಕೊಂಡು ಮೇಲೆ ಸಂಗೀತ ಕಲಿಯೋದು ಮತ್ತು ಕಾರ್ಯಕ್ರಮಗಳನ್ನ ನಡೆಸೋದು ಮಾಡ್ತಾರೆ. ಇದು ತುಂಬಾ ಮುಖ್ಯ ಆಗತ್ತೆ ಒಂದು ಮಹಿಳೆಗೆ. ಬರೇ ಸಂಗೀತ ಒಂದೇ ಹೇಳ್ತಾ ಇದ್ರೆ ಆ ಮನೆ ಒಳಗೆ ಸಹಜವಾಗಿ ಕೆಲವು ಭಿನ್ನ ಅಭಿಪ್ರಾಯಗಳು ಬರ್ತದೆ. ಆದ್ರೆ ಪ್ರತಿಯೊಬ್ಬರು ಇವಳು ಸಂಗೀತನ ಮೆಚ್ಚಿ, ನೀ ಸಂಗೀತ ಹಾಡು ಹೋಗು, ಅಥವಾ ನೀ ಕಲಿ, ನೀ ಮುಂದೆ ಹೋಗಿ ಕಲಿ, ನಾವು ನೋಡ್ಕೊತೇವೆ ನಮ್ಮ ಮನೆ ಕೆಲಸನ ಅಂತೇಳಿ ಇವಳು ಹೇಳೋ ರೀತಿ ಇವಳು ಅವ್ರ ಜೊತೆ ಇದ್ರು. ಹಂಗಾಗಿ ಇವಳಿಗೆ ಸಂಗೀತ ಕಲೀಲಿಕ್ಕೆ ಅನುಕೂಲ ಆಯ್ತು. ಈಗ ನಾನು ಒಬ್ಬ ಪತಿಯಾಗಿ ನಾನು ಸಪೋರ್ಟ್ ಮಾಡ್ಬೋದು, ಆದರೆ ಇಡೀ ಫ್ಯಾಮಿಲಿ ಸಪೋರ್ಟ್ ಮಾಡೋಕ್ಕೆ ಅದು ಅನುಕೂಲ ಆಯ್ತು. ಇನ್ನು ವೇದನಾದ ಸಂಸ್ಥೆ ಹುಟ್ಟಾಕಿದ್ದು ನಮ್ಮ ತಂದೆ ವೇದ ವಿದ್ವಾಂಸರಾಗಿದ್ರು, ಗಣಾಂತರ್ಜನ ಮಾಡಿದ್ರು ನಂಜನಗೂಡಿನಲ್ಲಿ. ಆಮೇಲೆ ಅವರು ಊರಿಗೆ ಬಂದು ಒಂದು ಮದುವೆ ಆದ್ಮೇಲೆ ಸ್ವಲ್ಪ ದಿವಸ ಅದನ್ನ ಆಚರಣೆಯಲ್ಲಿ ಇಟ್ಕೊಂಡಿದ್ರು. ನಂತರದಲ್ಲಿ ಬಿಸ್ನೆಸ್ ಮಾಡಕ್ ಹೇಳಿದ್ರು, ಅದನ್ನ ಸ್ವಲ್ಪ ಕಡಿಮೆ ಮಾಡಿದ್ರು. ಅವ್ರು ಮಂತ್ರ ಹೇಳ್ಬೇಕಿದ್ರು ತಂಬೂರಿ ಶ್ರುತಿ ಇಟ್ಕೊಂಡು ಮಂತ್ರ ಹೇಳ್ತಿದ್ರು, ಅಷ್ಟು ಶ್ರುತಿಬದ್ಧವಾಗಿತ್ತು. ಅವ್ರು ಹೇಳೋ ಮಂತ್ರಗಳು ಹೇಳಿದ್ರೆ ಎಂಥವ್ರು ತಿರುಗಿ ನೋಡ್ತಿದ್ರು. ಒಳ್ಳೆ ಅವರ ಒಂದು ವಾಕ್ಶುದ್ಧಿ ಇತ್ತು. ಅಲ್ಲಿ ಕುಟುಂಬ ಸಂಗೀತದ ಕುಟುಂಬ. ನಮ್ಮ ತಂಗಿಯವರೆಲ್ಲ ಹಾಡ್ತಿದ್ರು, ನಮ್ಮ ತಂದೆ ತಬಲ ಕೂಡ ನುಡಿಸ್ತಿದ್ರು. ಹಂಗಾಗಿ ಸಹಜವಾಗಿ ಸಂಗೀತದ ಮೇಲೆ ಅವರಿಗೆ ತುಂಬಾನೇ ಪ್ರೀತಿ ಇತ್ತು. ಎಷ್ಟು ಪ್ರೀತಿ ಇತ್ತು ಅಂದ್ರೆ, ಒಬ್ಬ ತಂಬೂರಿ ಹಿಡ್ಕೊಂಡು ಸಂಭಾವನೆ ಅವ ಬಂದ ಅಂದ್ರೆ ಇವರು ಒಳಗಿಂದ ತಬಲ ತಂದು ಇಟ್ಕೊತಿದ್ರು, ನೀ ಹಾಡು ನಾನು ನುಡಿಸ್ತೇನೆ ಅಂತೇಳಿ. ಅಂದ್ರೆ ಅಷ್ಟು ಪ್ರೀತಿ ಇತ್ತು ಅವರಿಗೆ ಸಂಗೀತದ ಮೇಲೆ. ಅದೇ ಪ್ರೀತಿ ಇವಳು ನಮ್ಮನೆಗೆ ಬರಂಗಾಯ್ತು. ಒಂದು ಕಾರ್ಯಕ್ರಮದಲ್ಲಿ ಇವಳು ಹಾಡಿದ್ದನ್ನು ಕೇಳಿ ಮತ್ತು ಅವ್ರು ತಬಲನ್ನು ನುಡಿಸಿದ್ಲು, ಅದು ಕೇಳಿ ತುಂಬಾ ಖುಷಿಯಾಗಿ ನೀ ನಮ್ಮನೆ ಅಂದ್ರೆ ಹೆಚ್ಚು ಕಮ್ಮಿ ಒಂದು 5-6 ತಿಂಗಳಾಗಿತ್ತು ಅವರು ಇವ್ರ ತಂದೆಗೆ ಪ್ರಪೋಸ್ ಮಾಡಿ ಮಾತಾಡಿ, ಇವರು ಇನ್ನು ಮದುವೆಗೆ ಇನ್ನು ಅವ್ರ ಮನೆಗೆ ಒಪ್ಪಿಲ್ಲ, ಅಷ್ಟ್ರ ಮೇಲೆ ಇವಳ ಹತ್ರ ಮಾತಾಡಿ ಇವಳು ಒಪ್ಪಿ ಹೀಗೆ ಒಂದು 5-6 ತಿಂಗಳು ಇದಾಗಿತ್ತು.
ಮಾತಾಡಿಸ್ಬೇಕು.
ಆಮೇಲೆ ಸಂಗೀತ ಮುಂದುವರಿಸ್ತಾರೆ ಅಂಥೇಳಿ ಅವರು ನಮ್ಮನೆ ಸೊಸೆಯಾಗಿ ಕೊಟ್ಟು ನಾವು ಅದೇ ಪ್ರಕಾರದಲ್ಲಿ ಇವತ್ತಿಗೂ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆ ರೀತಿ ಅವರಿಗೆ ಸಂಗೀತದ ಮೇಲೆ ಅಷ್ಟು ಪ್ರೀತಿ. ಅಕಸ್ಮಾತ್ ಅವರು ಒಂದು ಅಪಘಾತದಲ್ಲಿ ಹೋದರು. ಹೋದವಾಗ ನಾನು ಅರೆ ಈ ಥರ ಆಗ್ಬಿಡ್ತಲ್ಲ ಅಂತೇಳಿ ಅವ್ರ ಹೆಸರಲ್ಲೇ ಅವ್ರಿಗೆ ವೇದ ಮತ್ತು ನಾದ ತುಂಬ ಪ್ರೀತಿ ಎರಡೂ. ಹಾಗಾಗಿ ವೇದನಾದ ಪ್ರತಿಷ್ಠಾನ ಅಂತೇಳಿ ಒಂದು ಸಂಸ್ಥೆ ಹುಟ್ಟಾಕಿ ಅವ್ರ ಹೆಸರಲ್ಲೇ ಅದರಲ್ಲಿ ಆ ಸಂಸ್ಥೆ ವತಿಯಿಂದ ಅಂದರೆ ಈ ವೇದ ವಿದ್ವಾಂಸರಿಗೆಲ್ಲ ಸನ್ಮಾನ ಮಾಡೋದು ಮತ್ತು ಈ ನಾದ ಈ ಉದಯೋನ್ಮುಖ ಕಲಾವಿದರನ್ನು ಕರೆಸಿ ಪ್ರೋಗ್ರಾಮ್ ಮಾಡೋದು ಮತ್ತು ನುರಿತ ಕಲಾವಿದರನ್ನು ಕರೆಸಿ ಕಾರ್ಯಕ್ರಮಗಳನ್ನು ಮಾಡೋದು, ಈ ರೀತಿ ನಮ್ಮ ಸಂಸ್ಥೆ ವತಿಯಿಂದ ಮಾಡ್ತಾ ಇದ್ದೀವಿ.
ಸಂಗೀತ ಸೇವೆ.
ಇದು ಈ ವರ್ಷ ಬೆಳ್ಳಿ ಹಬ್ಬ ಆಚರಿಸ್ತಾ ಇದ್ದೀವಿ.
ವಸುಧಾ ಶರ್ಮಾ ಅವರೇ, ನಮ್ಮ ವೀಕ್ಷಕರ ಸಲುವಾಗಿ ನಿಮ್ ಗಾನ ಹಿಂದೂಸ್ತಾನಿ ಸಂಗೀತದ ನಿಮ್ಮ ಇಷ್ಟದ ಯಾವ್ದಾದ್ರು ಒಂದೆರಡು ಕೆಲ ಗಾನದ ತುಣುಕನ್ನ ಹೇಳ್ಬೋದಾ?
ನಾನು ಕೆಲವೊಂದು ಪ್ರಸಿದ್ಧ ಕವಿಗಳ ಹಾಡುಗಳಿಗೆ ರಾಗ ಸಂಯೋಜನೆ ಮಾಡಿದ್ದೇನೆ. ಅದರೊಳಗೆ DVG ಅವರ ಅಂತಃಪುರ ಗೀತೆಯ ಒಂದು ತುಣುಕನ್ನು ನಾನು ಹಾಡಲಿಕ್ಕೆ ಇಷ್ಟ.
ತುಣುಕು.
ಯದುವಂಶ ತಿಲಕನ ವೇಷವಿದೇನೆ, ಮದಿರಾಕ್ಷಿ ಮುರಳಿ ಗಾನವಿದೇನೆ, ಮುರಳಿಯ ಗಾನವಿದೇನೆ, ತರಲಾಪಾಂಗವದೇನೆ, ಸ್ಮರ ಸಂಭ್ರಮಾನಂದ ಸ್ಮರಣೆ ಇದೇನೆ, ಯದುವಂಶ ತಿಲಕನ ವೇಷವಿದೇನೆ. ಕೊಳಲನೂದುತೆ ನಮ್ಮ ಮನದೀಪವಡಿಸಿದ್ದ, ಕೊಳಲನೂದುತೆ ನಮ್ಮ ಮನದೀಪವಡಿಸಿದ್ದ, ನಲವೊಲವೆಲ್ಲವ ಕೆರಳಿಸಿ ಕುಣಿಸಿ, ಪುಲಕಾಂಕುರಗಳು ಮೈಯ ಮರೆಯಿಸಿ, ನಲವೇ ಗಾಯನ ಮಾಯೆಯೊಳು ಹುಟ್ಟದೇನೆ, ನಲವೇ ಗಾಯನ ಮಾಯೆಯೊಳು ಹುಟ್ಟದೇನೆ ಯದುವಂಶ ತಿಲಕನ ವೇಷವಿದೇನೆ ಮದಿರಾಕ್ಷಿ ಮುರಳಿ ಗಾನವಿದೇನೆ ಮದಿರಾಕ್ಷಿ ಮುರಳಿ ಗಾನವಿದೇನೆ.
ನರಸಿಂಹಮೂರ್ತಿ ಅವರು, ನೀವು ಕರ್ನಾಟಕ ಸಂಗೀತ ಕಲಾವಿದರು, ಅದೇ ರೀತಿ ವಸುಧಾ ಶರ್ಮಾ ಅವರು ಹಿಂದೂಸ್ತಾನಿ ಸಂಗೀತ ಕಲಾವಿದರು. ಇವೆರಡರ ಹೊಂದಾಣಿಕೆ ಹೇಗ್ ಸಾಧ್ಯ ಅಥವಾ ಹೇಗ್ ನಡೀತಾ ಇದೆ?
ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ ಇವಳು ನಮ್ಮನೆ ಬರ್ಬೇಕಾದ್ರೆ ಇತ್ತು, ಹಾಗೇನೆ ಇತ್ತು. ನಾವು ಪ್ಯೂರ್ ಕರ್ನಾಟಕಿ, ಅವಳು ಹಿಂದೂಸ್ತಾನಿ. ನಮಗೂ ಸ್ವಲ್ಪ ಹಿಂದೂಸ್ತಾನಿ ಕೇಳೋ ರೂಢಿನೂ ಇರಲಿಲ್ಲ. ಅಂದ್ರೆ ಆವಾಗ ಸಾಗರದಲ್ಲಿ ಎಲ್ಲೋ ವರ್ಷಕ್ಕೊಂದು 2-3 ಕಾರ್ಯಕ್ರಮಗಳು ನಡೀತಾ ಇತ್ತು, ಹೊರಗಿಂದ ಯಾರೋ ಬಂದು ಹಾಡ್ತಿದ್ರು. ಮತ್ತು ನಮಗದು ಇಂಟ್ರೆಸ್ಟ್ ಕಡಿಮೆ ಇರೋದಕ್ಕಾಗಿ ನಾವು ಎಲ್ಲೋ ಒಂದು 10 ನಿಮಿಷ ಹೋಗಿ ಬರ್ತಿದ್ವಿ, ಬಿಟ್ರೆ ಕೇಳಕ್ ಕೂರ್ತಿಲ್ಲ. ಇವಳು ಹಾಡಕ್ ಶುರು ಆದ್ಮೇಲೆ ನಮ್ಮನೇಲಿ ನಾವು ಹಿಂದೂಸ್ತಾನಿ ಕೇಳಕ್ ಹಿಡಿದ್ಮೇಲೆ ನಮಗೆ ಅರ್ಥ ಆಯ್ತು, ಓ ಸಂಗೀತ ಅಂದ್ರೆ ಒಂದೇ, ಹಿಂದೂಸ್ತಾನಿ ಇರಲಿ ಕರ್ನಾಟಕ ಇರಲಿ, ಸರಿಯಾಗಿ ಅದನ್ನ ಆಲಾಪ ಸ್ವರಗಳು ಮತ್ತು ಆ ಸಂಗೀತದ ಒಳಗೆ ಹೋದಾಗ ನಿಮ್ಗೆ ಹಿಂದೂಸ್ತಾನಿ ಕರ್ನಾಟಕ ಅಂತ ಗೊತ್ತಾಗೋದಿಲ್ಲ. ಅದು ಒಂದೇ, ಮುಟ್ಟ ಗುರಿ ಇದೆಯಲ್ಲ ಅದು ಒಂದೇ,
ಎರಡು ಕಣ್ಣುಗಳಿದ್ದಂಗೆ.
ಎರಡು ಕಣ್ಣಿದ್ದ ಅದು.
ದೃಷ್ಟಿ ಒಂದೇ.
ಇಲ್ಲಿ ಕರ್ನಾಟಕ ಇಲ್ಲಿ ಹಿಂದೂಸ್ತಾನಿ ಶುರು ಆಗತ್ತೆ ಬುಡದಲ್ಲಿ, ಆದರೆ ಒಂದು ಮಟ್ಟಕ್ಕೆ ಮ್ಯಾಲೆ ಹೋದ್ಮೇಲೆ ಎರಡು ಒಂದೇ ಸಂಗೀತ. ನಾವು ಅದರಲ್ಲಿ ಸಂಗೀತದೊಳಗೆ ಲೀನ ಆದಾಗ ನಮ್ಗೆ ಹಿಂದೂಸ್ತಾನಿ ಬೇರೆ ಕರ್ನಾಟಕ ಬೇರೆ ಏನು ಅನ್ಸಲ್ಲ. ನಮ್ಗೆ ಆವಾಗ ಅರ್ಥ ಆಯ್ತು, ಓಹೋ ಸಂಗೀತ ಅಂದ್ರೆ ಒಂದೇ ಅಂತೇಳಿ. ಹಾಗಾಗಿ ನಾವೆಲ್ಲರಿಗೂ ಹೇಳ್ತೀವಿ, ಯಾರೇ ಹಾಡ್ಲಿ ಸಂಗೀತ, ನೀವು ಕರ್ನಾಟಕ ಹಾಡ್ಲಿ ಹಿಂದೂಸ್ತಾನಿ ಹಾಡ್ಲಿ, ಕೇಳಿ ಕೂತ್ಕೊಂಡು ನಾವು ಬೇಕಾದ ಒಳ್ಳೆಯ ಸಂಗೀತಗಳು ಬೇಕಾದಷ್ಟು ಅದರಲ್ಲಿ ಇರ್ತದೆ, ಅದನ್ನು ತಗೊಳ್ಳಿ, ನೀವು ಕಲೀರಿ, ನಾವು ಮಕ್ಕಳಿಗೂ ಹೇಳ್ತೀವಿ.
ಶ್ರೀ ಸದ್ಗುರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಮಹಾವಿದ್ಯಾಲಯದ ರಜತ ಮಹೋತ್ಸವದ ಒಂದು ಸುಸಂದರ್ಭದಲ್ಲಿ ನೀವು ಇದ್ದೀರಿ, ನಿಮ್ಮ ಸಂಗೀತ ಕುಟುಂಬ ಇದೆ. ಅದರ ತಯಾರಿ ಹೇಗ್ ನಡೆದಿದೆ? ಸಂಗೀತ ಯಾವಾಗ ಕಾರ್ಯಕ್ರಮ ತಯಾರಿಗಳು ಹೇಗ್ ನಡೀತಾ ಇದೆ?
ತುಂಬಾ ಭರದಿಂದ ಸಾಗ್ತಾ ಇದೆ. ಪೂರ್ವಭಾವಿಯಾಗಿ 25 ಸಂಗೀತ ಕಾರ್ಯಕ್ರಮಗಳನ್ನು ನಾವು ನಡೆಸಬೇಕು ಅಂತ ಈಗಾಗಲೇ 13 ಕಾರ್ಯಕ್ರಮ ಆಗಿದೆ. ಸಂಗೀತೋತ್ಸವವನ್ನು ಸೇರಿ 25 ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಚೆನ್ನಾಗಿ ನಡೀತಾ ಇದೆ. ಮತ್ತೆ ಸಾಗರದಲ್ಲಿ ಒಂದು ಒಳ್ಳೆಯ ಪ್ರೋತ್ಸಾಹ ನೀಡುವ ವಾತಾವರಣ ಇದೆ. 25 ವರ್ಷಗಳು ಕೂಡ ಸಾಗರದ ಸಹೃದಯ ಕಲಾಭಿಮಾನಿಗಳ ಸಪೋರ್ಟ್ ಇಂದನೇ ನಾವು ಮಾಡ್ತಾ ಇರೋದು. ಹಾಗೂ ನಮ್ಮ ವಿದ್ಯಾಲಯದ ಪಾಲಕರು ಕೂಡ ಇಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ವಿಶೇಷ ಅಂದ್ರೆ ಈ ಪ್ರತಿ ವರ್ಷ ಈಗ ಒಂದು ದಿವಸದಿಂದ ಪ್ರಾರಂಭ ಆದಂತ ಈ ಸಂಗೀತೋತ್ಸವ 2 ಆಯ್ತು, 3 ದಿವಸ ಆಯ್ತು, ಈಗ 4ನೇ ದಿವಸಕ್ಕೆ ನಾವು ಮಾಡ್ತಾ ಇದ್ದೇವೆ. ಬೆಳಗ್ಗೆ 8:30ಗೆ ಪ್ರಾರಂಭ ಆದ್ರೆ ರಾತ್ರಿ 11:30ವರೆಗೂ ಕೂಡ ನಿರಂತರವಾಗಿ ನಡೀತಾ ಇರುತ್ತೆ. ಮಧ್ಯ ಮಧ್ಯ ಇಲ್ಲಿ ವಿಶೇಷ ಅಂದ್ರೆ ಪುಟ್ಟ ಮಕ್ಕಳಿಗೂ ಅದೇ ವೇದಿಕೆ, ದೊಡ್ಡ ಕಲಾವಿದರಿಗೂ ಅದೇ ವೇದಿಕೆ. ಇದು ವಿಶೇಷತೆ ಇಲ್ಲಿ. ರಾಜ್ಯದಲ್ಲೇ ದೊಡ್ಡ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕೆಂದ್ರೆ ಅತಿ ದೇಶದ ನಾನಾ ಕಡೆಗಳಿಂದ ಬರುವಂತ ಕಲಾವಿದರು ಭಾಗವಹಿಸ್ತಾ ಇದ್ದಾರೆ. ಈ ವರ್ಷನೂ ಕೂಡ ಅನೇಕ ಪ್ರಸಿದ್ಧ ಕಲಾವಿದರುಗಳು ಹಿಂದೂಸ್ತಾನಿ ಮತ್ತು ಕರ್ನಾಟಕಿ ಎರಡು ಸಮ್ಮಿಲನವಾಗಿ 4 ದಿವಸ ವಿಜೃಂಭಣೆಯಿಂದ ನಡೀತಾ ಇದೆ. ಆ ತಯಾರಿಯಲ್ಲಿ ನಾವೆಲ್ಲರೂ ಸಂಪೂರ್ಣವಾಗಿ ತೊಡ್ಕೊಂಡಿದ್ದೇವೆ.
ಕಾರ್ಯಕ್ರಮ ಯಾವಾಗಿದೆ?
ಜನವರಿ 11, 12, 13, 14ನೇ ತಾರೀಕಿನಂದು 14ನೇ ತಾರೀಕು ಸಂಕ್ರಮಣ. ಇದು ನಮ್ಮ ತಾಯಿ ಮನೆಯ ವ್ರತ. ಅದನ್ನು ನಾನಲ್ಲಿ ಮುಂದುವರಿಸ್ಕೊಂಡು ಬರ್ತಾ ಇದ್ದೇನೆ. ಜನವರಿ 11, 12, 13, 14ನೇ ತಾರೀಕು ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ 4 ದಿವಸ ನಿರಂತರವಾಗಿ ನಡೀತಾ ಇದೆ. ನಾನು ಎಲ್ಲ ಕಲಾಭಿಮಾನಿಗಳನ್ನ ಆಹ್ವಾನ ಮಾಡ್ತಾ ಇದ್ದೇನೆ ಈ ಕಾರ್ಯಕ್ರಮಕ್ಕೆ.
ಸಾಗರದ ಗಾಂಧಿ ಮೈದಾನ.
ಸಾಗರದ ಗಾಂಧಿ ಮೈದಾನ.
ಈಗ ಕಳೆದ ಒಂದು 40, 38, 40 ವರ್ಷಗಳಿಂದ ಒಂದು ಸಂಗೀತದ ಒಂದು ಸೇವೆಯಲ್ಲಿ ಸಾಧನೆಯನ್ನು ತಾವು ತೊಡ್ಕೊಂಡಿದ್ದೀರಿ. ಹಾಗಾಗಿ ಸಾಕಷ್ಟು ವಿದ್ಯಾರ್ಥಿಗಳನ್ನ, ಶಿಕ್ಷಕರನ್ನ, ಗುರು ವೃಂದವರನ್ನ ತಾವು ನೋಡಿದ್ದೀರಿ. ಒಟ್ಟಾರೆ ಹೊಸಬರಿಗೆ ಯಾರು ಯುವ ಕಲಾವಿದರಿದ್ದಾರೆ, ಸಂಗೀತ ಆಸಕ್ತರಿದ್ದಾರೆ, ಅಥವಾ ಇನ್ಯಾರು ವಯಸ್ಸಿನ ಕಾರಣಕ್ಕೆ ಅವರು ಒಳಗಡೆ ಸಂಗೀತ ಕಲಿಬೇಕು ಅಂತ ಇರತ್ತೆ, ಮತ್ತೆ ಯಾವ್ದೋ ಕಾರಣಕ್ಕೆ ಬಿಟ್ಟು ಹೋದವರು ಈಗ ಕಲಿಬೇಕು ಅಂತ ಹೇಳುವಂತ ಸಂಖ್ಯೆ ಜಾಸ್ತಿ ಇದೆ. ಹಾಗಾಗಿ ಒಟ್ಟಾರೆಯಾಗಿ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈ ಸಂಗೀತವನ್ನ ಕಲಿಬೇಕು ಅಂತ ಆಸೆ ಇಟ್ಕೊಂಡು ಮಹಿಳೆಯರಿಗೆ ತಮ್ಮ ಮಕ್ಕಳ ಬೆಳವಣಿಗೆ, ಅವ್ರನ್ನ ಬೆಳೆಸುವ ಸಲುವಾಗಿ ತಾವು ಮರ್ತಿರ್ತಾರೆ. ಅವರಿಗೆ ನಿರಂತರವಾಗಿ 15 ವರ್ಷದಿಂದ ನಾನು ಅವರಿಗೆ ಭಜನೆಗಳನ್ನ, ಸ್ತೋತ್ರಗಳನ್ನ ಪಾಠ ಮಾಡ್ತಾ ಇದ್ದೇನೆ. ಅವರು ಕೂಡ 15 ವರ್ಷದಿಂದ ಅತ್ಯುತ್ತಮವಾಗಿ ಬೆಳೆದಿದ್ದಾರೆ ಈಗ. ಅದು ಸಂತೋಷದ ವಿಷಯ. ಹಾಗೆ ಈ ಕಲಿಯುವ ವಿದ್ಯಾರ್ಥಿಗಳಲ್ಲಿ ನನ್ನ ಒಂದೆರಡು ಮಾತು ಅಂದ್ರೆ, ಅವರು ಗುರುಮುಖಿಯನ್ನ ಸಂಗೀತವನ್ನು ಕಲಿಬೇಕು. ಈಗ ಬೇಕಾದಷ್ಟು
ವ್ಯವಸ್ಥೆಗಳಿವೆ.
ವ್ಯವಸ್ಥೆಗಳು ಇದೆ, ಯೂಟ್ಯೂಬಲ್ಲಿ ನೋಡಿ ಕಲಿಯೋದು. ಎಲ್ಲದಕ್ಕಿಂತ ನಾನು ಇಷ್ಟು ವರ್ಷದಿಂದ ಬೆಳೆಸ್ಕೊಂಡು ಬಂದಿದ್ದು ಅಂದ್ರೆ ಗುರುಮುಖೇನ, ಗುರುವಿನ ಮುಖೇನ ಸಂಗೀತವನ್ನು ಅಭ್ಯಾಸ ಮಾಡಬೇಕು, ನಿರಂತರವಾಗಿ ಅಭ್ಯಾಸ ಮಾಡಬೇಕು. ಅಂದ್ರೆ ಈಗೇನಾಗಿದೆ, ಸ್ವಲ್ಪ ಕಲಿಯೋದು ತಕ್ಷಣ ಸ್ಟೇಜ್ ಬೇಕು ಅನ್ನೋದು, ರಿಯಾಲಿಟಿ ಶೋಗಳು ಯಾವುದು ತಪ್ಪಿಲ್ಲ, ಇದು ತಪ್ಪು ಅಂತಲ್ಲ, ಆದ್ರೆ ಅದಕ್ಕೆ ಸರಿಯಾಗಿ ಅಭ್ಯಾಸವನ್ನ ಮಾಡಿ ತೊಡಕೊಳ್ಬೇಕು ಅಂತ ನನ್ನ ಮಾತು.
ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀಮತಿ ವಸುಧಾ ಶರ್ಮಾ ಹಾಗೂ ಶ್ರೀ ಎಚ್.ಎನ್. ನರಸಿಂಹಮೂರ್ತಿ ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀವಿ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನ ಹಂಚ್ಕೋಬೇಕು ಅಂತ ಕೇಳ್ಕೊತೇನೆ.
ಅನಂತಮೂರ್ತಿ ಹೆಗಡೆಯವರ ಸಾರಥ್ಯದಲ್ಲಿ ವಿಶ್ವಂಭರ ಟಿವಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಯಾಕೆಂದ್ರೆ ಅನಿರೀಕ್ಷಿತವಾಗಿ ನನಗೂ ಈ ಅವಕಾಶವನ್ನು ಒದಗಿ ಬಂತು. ನಮ್ಮ ವಿದ್ಯಾಲಯದ ಬಗ್ಗೆ ಹಾಗೂ ಈ ಸಂಗೀತ ರಜತ ಮಹೋತ್ಸವದ ಬಗ್ಗೆ ನಾನು ಎರಡು ಮಾತನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ವಿಶ್ವಂಭರ ಟಿವಿಯ ಎಲ್ಲ ಪದಾಧಿಕಾರಿಗಳಿಗೆ ಎಲ್ಲರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಅನೇಕ ಕಾರ್ಯಕ್ರಮಗಳನ್ನ ನಾನು ಕೂಡ ನೋಡಿದ್ದೇನೆ. ಕಡಿಮೆ ಸಮಯದಲ್ಲಿ ಹೆಚ್ಚು ವಿಷಯವನ್ನ ಜನರಿಗೆ ತಲುಪಿಸ್ತಾ ಇದೆ. ಇದು ಹೀಗೆ ಬೆಳೀಲಿ ಅಂತ ನಾನು ಆಶಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಧನ್ಯವಾದ. ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.